ಇವತ್ತು ಕುಮಾರಸ್ವಾಮಿ ಅವರು ಎಲ್ಲವನ್ನು ಕೂಡ ಗಾಳಿಗೆ ತೂರಿ, ಏನು ರಾಮಕೃಷ್ಣ ಹೆಗ್ಡೆ ಅವರ, ಜೆ ಎಚ್ ಪಾಟೀಲ್ರವರ ಇವತ್ತು ಅಷ್ಟು ಇವತ್ತೆಲ್ಲ ಸಿದ್ದರಾಮಯ್ಯವರು ಕೂಡ ಪಕ್ಷದಲ್ಲಿದ್ದರು, ಸಿ ಬಿ ಜಿ ಆರ್ ಸಿಂಧ್ಯಾರವರಿದ್ದರು, ಅನೇಕ ಮುತ್ಸದ್ದಿಗಳು ಪಕ್ಷದ ಅಸ್ಮಿತೆಯನ್ನೇ ಕೊನೆಗೊಳಿಸುವಂಥ ಕೆಲಸ ಕಾರ್ಯಕ್ಕೆ ಚಾಲನೆ ಕೊಟ್ಟಿದ್ದಾರೆ. ಇದರಿಂದ ಮನಸ್ಸು ನೊಂದಂತ ಇವತ್ತು ತನ್ನ ಭಾವನನ್ನೇ ಕೊಂಡೋಗಿ ಬಿಜೆಪಿ ಪಕ್ಷದಲ್ಲಿ ನಿಲ್ಲಿಸಿದ್ದಾರೆ. ಸುಮಲತಾರವರಿಗೆ ಅನ್ಯಾಯ ಮಾಡಿ ಇವತ್ತು ಅಲ್ಲಿ ಸ್ಪರ್ಧೆ ಮಾಡುವಂಥದ್ದು. ಅದೇ ರೀತಿಯಲ್ಲಿ ಇವತ್ತು ಕೋಲಾರದಲ್ಲಿ ಕೂಡ ಹೆಚ್ಚಿನ ಅಂಶ ಇವತ್ತು ಇವತ್ತಿನ ಕಾರ್ಯಕರ್ತರು ಆ ಪಕ್ಷವನ್ನು ಬಿಡುವುದರ ಮುಖಾಂತರ ಏನು ಸೂಚನೆ ಕಾಣ್ತದೆ ಅಂತ ಹೇಳಿದ್ರೆ, ಅವರನ್ನು ಹೊಂದಿಕೊಂಡಂಥ ನಾಲ್ಕು ಕ್ಷೇತ್ರದಲ್ಲಿ ಕೂಡ ಸೋಲ್ತಾರೆ ಅವರು. ಹಾಸನದಲ್ಲಿ ಸೋಲ್ತಾರೆ, ಇವತ್ತು ಮಂಡ್ಯದಲ್ಲಿ ಸೋಲ್ತಾರೆ, ರಾಮನಗರದಲ್ಲಿ ಸೋಲ್ತಾರೆ, ಇಲ್ಲಿ ಕೂಡ ಕೋಲಾರದಲ್ಲಿ ಕೂಡ ಸೋಲುವಂಥ ವಾತಾವರಣ ಇದೆ. ಇಂಥ ಸಮಯದಲ್ಲಿ ಇವತ್ತು ಒಂದು ಚರಿತ್ರೆ ಇತಿಹಾಸವನ್ನು ಬರೆದಿದ್ದಾರೆ ಕುಮಾರಸ್ವಾಮಿ ಅವರು. ಇಡೀ ಜನತಾದಳ ಅದೇ ಇವತ್ತು ಏನಿತ್ತು, ಇವತ್ತು ಜೆ ಡಿ ಎಸ್ ಪಕ್ಷ ಏನಿತ್ತು, ಅದರ ಒಂದು ಇದಕ್ಕೆ ಮೂಳೆ ಹೊಳೆಯುವಂಥ ಕೆಲಸ ಕಾರ್ಯವನ್ನು ಇವತ್ತು ಮಾಡಿ ಮಾಡಿದ್ದಾರೆ. ಸಮಾಧಿಗೆ ಮೂಳೆ ಹೊಳೆಯುವಂಥ ಕೆಲಸ ಕಾರ್ಯವನ್ನು ಮಾಡಿದ್ದಾರೆ. ಇದರ ಪರಿಣಾಮ ಇವತ್ತು ಕಾಂಗ್ರೆಸ್ ಪಕ್ಷಕ್ಕೆ ಬಹಳಷ್ಟು ಜಾತ್ಯತೀತವಾದಂಥ ತತ್ವವನ್ನು ಒಪ್ಪಿಕೊಂಡು ಬಂದಂಥ ಅನೇಕ ಜನರು, ಅವ್ರಿಗೇನು ಆಗ್ಲಿಕ್ಕೆ ಆಗಲಿಲ್ಲ, ಯಾವ ನಾಮಕರಣ ಅವೆಲ್ಲ ಕಾಂಗ್ರೆಸ್ ಪಕ್ಷಕ್ಕೆ ಅವರು ಸೇರ್ಪಡೆ ಆಗೋದ್ರ ಮುಖಾಂತರ ಕಾಂಗ್ರೆಸ್ ಪಕ್ಷಕ್ಕೆ ಇನ್ನಷ್ಟು ಶಕ್ತಿ ಬರುವಂಥ ಅವಕಾಶ ಆಗಿದೆ. ನಮ್ಮ ಕರ್ನಾಟಕ ಪ್ರದೇಶ ಕಾಂಗ್ರೆಸ್ಸಿನ ಅಧ್ಯಕ್ಷರು ಡಿ ಕೆ ಶಿವಕುಮಾರ್ ಅವರು ಇವತ್ತು ಆ ನಿಲುವನ್ನು ತಗೊಂಡಿದ್ದಾರೆ. ಕಾಂಗ್ರೆಸ್ ಪಕ್ಷದ ತತ್ವ, ಕಾರ್ಯಕ್ರಮಗಳು, ನಾಯಕತ್ವವನ್ನು ಒಪ್ಪಿಕೊಂಡು ಯಾರೇ ಬರ್ತಿದ್ರು ಕೂಡ ಅವರನ್ನು ಕಾಂಗ್ರೆಸ್ ಪಕ್ಷಕ್ಕೆ ಸೇರ್ಪಡೆ ಮಾಡಬೇಕು ಅಂತೇಳಿ ತೀರ್ಮಾನ ತಗೊಂಡಂಥ ಹಿನ್ನೆಲೆಯಲ್ಲಿ ಇವತ್ತು ಸಾಧಾರಣ ನಲವತ್ತೆರಡು ಮಂದಿಯನ್ನ ನಾವು ಸೇರ್ಪಡೆ ಮಾಡಿದ್ದೇವೆ. ನಲವತ್ತೆರಡು ಮಂದಿ ಅಂತ ಹೇಳಿದ್ರೆ ನಲವತ್ತೆರಡು ಮಂದಿ ಮಾತ್ರ ಅಲ್ಲ, ಅವರ ಹಿಂದೆ ನೂರು ನೂರು ಜನ ಇದ್ದಾರೆ. ಇನ್ನಷ್ಟು ಜನರು ಕೂಡ ಜಿಲ್ಲಾ ಪಂಚಾಯತ್ನ ಮಾಜಿ ಸದಸ್ಯರು ಕೂಡ ಗಳು ಕೂಡ ಸೇರ್ಪಡೆ ಆಗ್ಲಿಕ್ಕಿದ್ದಾರೆ. ಅವರನ್ನೆಲ್ಲ ನಾವು ಹೃತ್ಪೂರ್ವಕವಾಗಿ ಸ್ವಾಗತ ಮಾಡ್ತೇವೆ.
ಈಗ ಈ ಬಾರಿ ಚುನಾವಣೆ ಬಸಪ್ಪ ದರ್ಶನಪುರ ಹೇಳಿದ್ದಾರೆ. ಅಂದ್ರೆ ಆ ರೀತಿ ಏನಾದ್ರು ಟಾರ್ಗೆಟ್ ಇದೆಯಾ ಅಂತ ಹೇಳಿ ಉಸ್ತುವಾರಿ ಸಚಿವರುಗಳಿಗೆ
ಜನನೇ ತೀರ್ಮಾನ ಮಾಡಿದ್ದಾರೆ, ನೂರ ಮೂವತ್ತಾರು ಕೊಟ್ಟಿದ್ದಾರೆ, ಯಾವ ಕುರ್ಚಿ ಬಿಡುದು? ನೂರ ಮೂವತ್ತಾರು ಶಾಸಕರು ಗೆದ್ದಿದ್ದಾರೆ, ಇನ್ನಷ್ಟು ಶಾಸಕರು ಕ್ಯೂನಲ್ಲಿದ್ದಾರೆ. ಇವತ್ತು ಜೆ ಡಿ ಎಸ್ ಇಂದ ಬರಲಿಕ್ಕೆ, ಬಿಜೆಪಿಯಿಂದ ಬರಲಿಕ್ಕೆ ಇನ್ನಷ್ಟು ಶಾಸಕರು ಕ್ಯೂನಲ್ಲಿದ್ದಾರೆ. ಕುರ್ಚಿ ಬಿಡುವ ಪ್ರಶ್ನೆ ಎಲ್ಲಿದೆ?
ಪಕ್ಷದಿಂದ ಏನಾದ್ರು ಸಚಿವರುಗಳಿಗೆ, ಉಸ್ತುವಾರಿ ಸಚಿವರಿಗೆ ಟಾರ್ಗೆಟ್ ಕೊಟ್ಟಿದ್ದಾರೆ, ಲೀಡ್ ಹೆಚ್ಚಿಸಬೇಕು ಅಂತ ಹೇಳಿ, ಇಲ್ಲದ್ರೆ ಮಂತ್ರಿ ಸ್ಥಾನ ಹೋಗುತ್ತೆ ಅಂತ ಹೇಳಿ ಅವರೇ ಇಂಡೈರೆಕ್ಟ್ ಆಗಿ ಹೇಳಿದ್ದಾರೆ ಅಂತ.
ಆ ಆ ಕೊಟ್ಟಿದ್ದೀವಿ. ಅಲ್ಲ ಅಲ್ಲ, ಆ ರೀತಿ ಟಾರ್ಗೆಟ್ ಇರಲೇಬೇಕಲ್ಲ. ಇದು ಪ್ರತಿಯೊಬ್ಬರಿಗೂ ಕೂಡ ಇದು ಬೇಕಲ್ಲ, ಒಂದೊಂದು ಟಾರ್ಗೆಟ್ ಬೇಕಲ್ಲ, ಅದು ಕೊಟ್ಟಿದ್ದಾರೆ. ಚುನಾವಣೆಯಲ್ಲಿ ಇಲ್ಲದಂಥ ಟಾರ್ಗೆಟ್ ಮತ್ತೆ ಮತ್ತೆ ಯಾಕೆ ಅದಕ್ಕೋಸ್ಕರ ಕೊಟ್ಟಿದ್ದಾರೆ.
ಲೀಡ್ ಬರದೇ ಇದ್ರೆ ಇಲ್ಲ ಅದು ಮಂತ್ರಿ ಸ್ಥಾನ ಹೋಗ್ಬೋದಾ?
ಅಲ್ಲ, ಹಾಗಲ್ಲ, ಅವರ ಅಸೆಸ್ಮೆಂಟ್ ಪ್ರತಿಯೊಬ್ಬ ಮಂತ್ರಿ ಇರ್ಬೋದು, ಪ್ರತಿಯೊಂದು ಮುಖಂಡರುಗಳಿರ್ಬೋದು, ಪಕ್ಷದ ಮುಖಂಡರುಗಳಿರ್ಬೋದು, ಅವ್ರಿಗೊಂದು ಅಸೆಸ್ಮೆಂಟ್ ಅಂತ ಇರ್ತದೆ. ಆ ಅಸೆಸ್ಮೆಂಟ್ ಪ್ರಕಾರ ಟಾರ್ಗೆಟ್ ಕೊಟ್ಟಿದ್ದಾರೆ.